ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಸಹೋದರರಿಗೆ ಮಧ್ಯಾಹ್ನದ ಶುಭ ಹೇಳ್ತಾ, ಸಾರ್ವಜನಿಕರಿಗೆ ಒಂದು ವಿನಂತಿ ಮತ್ತು ಒಂದು ದೊಡ್ಡ ಕಾರ್ಯಕ್ರಮ ಬಗ್ಗೆ ನಿಮಗೆಲ್ಲರಿಗೆ ಮಾಹಿತಿ ತಿಳಿಸ್ತಾ, ಇದೇ ಸಂದೇಶವನ್ನು ಎಲ್ಲರ ಹತ್ರ ಹಂಚ್ಕೋಬೇಕು ಅಂತ ಒಂದು ದೊಡ್ಡ ವಿನಂತಿ. ನಿಮಗೆಲ್ಲ ಗೊತ್ತಿದೆ, ಸುನ್ನಿ ದಾವತೆ ಇಸ್ಲಾಮಿ ಅಂತಾರಾಷ್ಟ್ರೀಯ ಇಸ್ಲಾಮಿ ಚಳುವಳಿಗೆ ಕಲಬುರ್ಗಿಯ ಘಟಕದಲ್ಲಿ 32ನೇ ವಾರ್ಷಿಕ ಸಮಾವೇಶ ನಡೆಯಲಾಗಿದೆ. 2026 ಜನವರಿ 10 ಮತ್ತು 11, ಇದೇ ಶನಿವಾರ ಮತ್ತು ಭಾನುವಾರ ಈ ಕಾರ್ಯಕ್ರಮ, ಈ ಸಮಾವೇಶ ನಡೆಯಲಾಗಿದೆ. ಸ್ಥಳ ನಿಮಗೆಲ್ಲ ಗೊತ್ತಿದೆ, ಪೀರ್ ಬಂಗಾಲಿ ಬಾಬಾ ದರ್ಗಾ ರಹಮತುಲ್ಲಾ ಅಲೆ ದರ್ಗಾ ಮುಂಭಾಗ ರಿಂಗ್ ರೋಡ್ ಹತ್ತಿರ ಈ ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೆಯಲಾಗಿದೆ. ಶನಿವಾರ ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಮಹಿಳೆಯರಿಗೆ ಮಾತ್ರ ಈ ಕಾರ್ಯಕ್ರಮ ಇರುತ್ತೆ. ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಈ ಕಾರ್ಯಕ್ರಮ ಪುರುಷರಿಗೆ ಇರುತ್ತೆ. ಇದರದ್ದು ಅನೇಕ ವಿಶೇಷತೆಗಳು ಇದ್ದಾವೆ. ಸುಮಾರು 30 ವರ್ಷಕ್ಕಿಂತ ಅತಿ ಹೆಚ್ಚು ಈ ಕಲಬುರಗಿಯಲ್ಲಿ ಸುನ್ನಿ ದಾವತೆ ಇಸ್ಲಾಮಿ ಅನೇಕ ಕಾರ್ಯಕ್ರಮಗಳು, ಅನೇಕ ಸೇವೆಗಳು, ನಮ್ಮ ಸಮುದಾಯ ಮತ್ತು ಮಾನವೀಯತೆ ಮುಖಾಂತರ ಸಾಕಷ್ಟು ಸೇವೆಗಳನ್ನು ನಿಮ್ಮ ಮುಂದೆ ಮಾಡಿದೆ. ಇದರಲ್ಲಿ ಅತಿ ಹೆಚ್ಚು ವಿದ್ವಾಂಸರು ಮತ್ತು ಗಣ್ಯ ವ್ಯಕ್ತಿಗಳು ಮತ್ತು ಒಲಮಾ ಇಕ್ರಾಮ್ ಭಾಗವಹಿಸುತ್ತಾರೆ. ಇದರಲ್ಲಿ ಬಂದಾ ನವಾಜ್ ರಹಮತುಲ್ಲಾ ಅಲೆ ದರ್ಗಾದ ಸಜ್ಜಾದ ನಶೀನ್ ಅವರು ಇರ್ತಾರೆ. ಅದೇ ರೀತಿ ಸುನ್ನಿ ದಾವತೆ ಇಸ್ಲಾಮಿಯ ಸ್ಥಾಪಕರು ಅಮೀರೆ ಸುನ್ನಿ ದಾವತೆ ಇಸ್ಲಾಮಿ ಹಜರತ್ ಅಲ್ಲಾಮಾ ಮೌಲಾನಾ ಹಾಫಿಜು ಖಾರಿ ಮೌಲಾನಾ ಶಾಕೀರ್ ಅಲಿ ನೂರಿ ಸಾಹಬ್ ಕಿಬ್ಲಾ ಮುಂಬೈಯಿಂದ ಅವರು ಭಾಗವಹಿಸುತ್ತಾರೆ. ಅವ್ರ ಜೊತೆ ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು, ವಿದ್ವಾಂಸರು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಈಗೆಲ್ಲ ನೀವು ಕೇಳಿದಿರು, ಈ ಕಾರ್ಯಕ್ರಮದಲ್ಲಿ ಬಂದರೆ ಇಲ್ಲಿ ಇರ್ತಕ್ಕಂಥ ವಿಷಯಗಳು ಕೇಳಿದ ಮೇಲೆ ಅನೇಕ ಬದಲಾವಣೆ ಆಗುತ್ತೆ. ಮತ್ತು ಸಮಾಜದಲ್ಲಿ ಅತಿ ಹೆಚ್ಚು ಕೆಟ್ಟ ವಿಷಯಗಳು ಮತ್ತು ಕೆಟ್ಟ ಕಾರ್ಯಗಳಿಂದ ಯುವಕರು ದೂರ ಆಗಿ ಒಳ್ಳೆಯ ದಾರಿಯಲ್ಲಿ ಹೋಗ್ತಾರಂತ ಸಾಕಷ್ಟು ಸಲ ನೀವು ನೋಡಿದ್ದೀರಾ ಮತ್ತು ಕೇಳಿದ್ದೀರಾ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಿಂದ ಇದೇ ವೇಳೆ ಟೀಮ್ SDI Ummeed ಅಂತ ವಿದ್ಯಾರ್ಥಿಗರಿಗೆ ಮತ್ತು ಯಾರು ಪ್ರೊಫೆಷ್ನಲ್ಸ್ ಇದ್ದಾರ, ಯಾರು ವೃತ್ತಿಪರರು ಇದ್ದಾರ, ಅವ್ರಿಗೆ ಇದು ಒಂದು ವಿಶೇಷ ಸತ್ರವನ್ನು, ವಿಶೇಷ ಅದರಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ಸ್ಕಾಲರ್ಶಿಪ್ ಬಗ್ಗೆನೂ ತಿಳುವಳಿಕೆ ಇರುತ್ತೆ ಮತ್ತು ಬೇರೆ ಬೇರೆ ವೃತ್ತಿ ದಾರಿಯಲ್ಲಿ ಯಾವ ರೀತಿ ವೃತ್ತಿ ಕೌಶಲ್ಯ ಬಗ್ಗೆನೂ ಅವ್ರಿಗೆ ಮಾಹಿತಿ ಕೊಡ್ತಾರೆ. ಅದಕ್ಕೆ ಇದು ಒಂದು ಸಾಮಾನ್ಯ ಕಾರ್ಯಕ್ರಮ ಅಲ್ಲ, ಇದು ಒಂದು ಅತಿ ಒಳ್ಳೆ ಮತ್ತು ಒಂದು ವಿಶೇಷ ಕಾರ್ಯಕ್ರಮ 2 ದಿನ ಇರುತ್ತೆ. ಇದ್ರ ಬಗ್ಗೆ ಮಾಹಿತಿ ಎಲ್ಲರ ಹತ್ರ ನೀವು ಹಂಚ್ಕೋಬೇಕು, ಎಲ್ಲರ ಹತ್ರ ನೀವು ಹೇಳಿ ಅವ್ರಿಗೆ ಮಾಹಿತಿಯನ್ನು ತಿಳಿಸು, ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ ನೀವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಎಲ್ಲರ ಹತ್ರ ವಿನಂತಿ. ಅಸ್ಸಲಾಮು ಅಲೈಕುಮ್.
ಉದ್ದೇಶ ಏನಿದೆ ಸರ್ ಈ ಬೃಹತ್ ಮಟ್ಟದ ಕಾರ್ಯಕ್ರಮದ ಉದ್ದೇಶ ಏನು?
ಇವ್ರು ಕೇಳ್ತಾ ಇದ್ದಾರೆ ಇದ್ರದ್ದು ಉದ್ದೇಶ ಏನಂತ. ನೀವು ಸ್ವಲ್ಪ ಆಲೋಚನೆ ಮಾಡಿದರೆ ಇಸ್ಲಾಂ ಧರ್ಮ ಅಂತ ಹೇಳ್ತೀವಲ್ಲ ನಾವು, ಇಸ್ಲಾಂ ಒಂದು ಧಾರ್ಮಿಕ ಮತ್ತು ಒಂದು ಧರ್ಮ ಅಲ್ಲ, ಇದು ಒಂದು ಜೀವನ ಪೂರ್ಣ ಮಾರ್ಗದರ್ಶನ ನಮಗೆ ತೋರಿಸುತ್ತೆ. ಸೊ ಇದ್ರ ಬಗ್ಗೆ ಮನುಷ್ಯ ಯಾವಾಗಿಂದ ಈ ಪ್ರಪಂಚದಲ್ಲಿ ಬಂದಿದ್ದಾನ ಸಾಯವರೆಗೆ ಅವನದು ಜೀವನದಲ್ಲಿ ಪ್ರತಿಯೊಂದು ಅಂಶದಲ್ಲಿ ಪ್ರತಿಯೊಂದು ಹಂತದಲ್ಲಿ ಅವ್ನಿಗೇನು ಮಾರ್ಗದರ್ಶನ ಬೇಕು, ಅವ್ನಿಗೇನು ತಿಳುವಳಿಕೆ ಬೇಕು ಅಂತ ಕೊಡೋಕ್ಕೆ ಇದು ಒಂದು ನಮ್ಮದು ಕಾರ್ಯಕ್ರಮ. ಇದರಿಂದ ಇದು ಒಂದೇ ಕಾರ್ಯಕ್ರಮದಿಂದ ಆಗಲ್ಲ, ಇಲ್ಲಿ ದೇಶದ ವಿವಿಧ ಭಾಗಗಳಿಂದ ಬೇರೆ ಬೇರೆ ಜನ ಸೇರ್ತಾರ, ವಿದ್ವಾಂಸರು ಸೇರ್ತಾರ. ಇಲ್ಲಿಂದ ಅವರು ಆ ಸಂದೇಶ ತಗೊಂಡೋಗಿ ಅವ್ರವ್ರ ಕ್ಷೇತ್ರದಲ್ಲಿ ಅವ್ರವ್ರ ಭಾಗದಲ್ಲಿ ಅವರು ದಿನನಿತ್ಯ ಇಂಥದ್ದೇ ಅನೇಕ ಕಾರ್ಯಕ್ರಮಗಳು ಮಾಡಿ ನಮ್ಮ ಜೀವನದಲ್ಲಿ ಏನು ಸಮಸ್ಯೆಗಳು ಇದಾವ ಅದಕ್ಕೆ ಪರಿಹಾರ ಇಸ್ಲಾಂ ಧರ್ಮ ಯಾವ ರೀತಿ ಕೊಡುತ್ತೆ ಅಂತ ತಿಳುವಳಿಕೆ ಮಾಡಬೇಕಂತ ಇದು ಒಂದು ಹೆಜ್ಜೆ. ಇದು ಒಂದು ಕಾರ್ಯಕ್ರಮದಿಂದ ನಾವು ದಿನನಿತ್ಯ ಪ್ರತಿ ದಿನ ಪ್ರತಿ ತಿಂಗಳ ಇಂಥವು ಅನೇಕ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಿ ಇಸ್ಲಾಂ ಧರ್ಮದ ಉದ್ದೇಶ ಏನಿದೆ, ನಮ್ಮ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಕೊಡೋದು, ಇದು ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಹಂಚಿಕೊಳ್ಳುತ್ತಿದ್ದೀವಿ.
ಶಿಕ್ಷಣ ಕೊಡೋದ್ರ ಬಗ್ಗೆ ನಾವು ಆಗುತ್ತೆ ಸರ್ ಸಭೆ?
ಇವ್ರು ಕೇಳ್ತಾ ಇದಾರೆ ಶಿಕ್ಷಣ ಬಗ್ಗೆ ಏನಾದರೂ ಇರುತ್ತೆ. ಇಸ್ಲಾಂ ಧರ್ಮದ ಮುಖ್ಯ ಉದ್ದೇಶ ಮತ್ತು ಮುಖ್ಯ ಮೌಲ್ಯ ನೀವು ಅರ್ಥ ಮಾಡಿಕೊಂಡ್ರೆ ಶಿಕ್ಷಣ ಬಗ್ಗೆನೇ ಇರುತ್ತೆ. ಅದಕ್ಕೆ ನೀವು ನೋಡಿ, ಫಸ್ಟು ಸೂತ್ರ, ಫಸ್ಟು ಆದೇಶ ಅಲ್ಲಾಹನಿಂದ ಬಂದಿರೋದು ಏನಂತಂದರೆ ನೀವು ಕಲೀರಿ, ಓದ್ರಿ, ಶಿಕ್ಷಣ ಬಗ್ಗೆನೇ ಇರೋದು. ಪ್ರಾರ್ಥನೆ ಮಾಡೋದು ಮತ್ತು ದಾನ ಕೊಡೋದು, ಉಪವಾಸ ಮಾಡೋದು ಮತ್ತು ಜಕಾತ್ ಕೊಡೋದು ಅವೆಲ್ಲ ಆಮೇಲೆ. ಫಸ್ಟ್ ಇರೋದೇ ನೀವು ತಿಳುವಳಿಕೆ ಮತ್ತು ಜ್ಞಾನನ ನೀವು ಕಲೀರಿ ಅಂತ. ಅದು ಒಂದು ಮುಖ್ಯ ಉದ್ದೇಶದಿಂದನೇ ಈ 2 ದಿನ ಕಾರ್ಯಕ್ರಮ ನಾವು ಹಮ್ಮಿಕೊಳ್ಳಲಾಗಿದೆ. ಮತ್ತು ಸುಮಾರು 30 ವರ್ಷಕ್ಕಿಂತ ಹೆಚ್ಚು ಈ ಕಾರ್ಯಕ್ರಮ ಇಂಥವು ಅನೇಕ ವಾರ್ಷಿಕ ಸಮಾವೇಶ ನಡೆದಿದೆ. ಇದರದ್ದು ಫಲಿತಾಂಶ, ಇದರದ್ದು ರಿಸಲ್ಟ್ ನೀವು ನಿಮ್ಮ ಕಣ್ಣು ಮುಂದೆ ಕಲಬುರಗಿಯಲ್ಲಿ ಮತ್ತು ಸುತ್ತಮುತ್ತ ಇಡೀ ರಾಜ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ.
ಬೇರೆ ಧರ್ಮದವರು ಭಿ ಭಾಗವಹಿಸ್ಬೋದು ಇದರಲ್ಲಿ?
ಭಾಗವಹಿಸ್ಬೋದು ಸರ್.
ಹೇಳಿ.
ಬೇರೆ ಧರ್ಮದ ಹುಡುಗರ ಇದರಲ್ಲಿ ಭಾಗವಹಿಸ್ಬೋದು. ಅದೇ ರೀತಿ ಈಗ ಎರಡನೇ ದಿನ ಯಾವುದು 11 ಗಂಟೆಯಿಂದ 1 ಗಂಟೆವರೆಗೆ ವೃತ್ತಿ ಕೌಶಲ್ಯ ಬಗ್ಗೆ, ಶಿಕ್ಷಣ ಬಗ್ಗೆ ಟೀಮ್ SDI Ummeed ಅಂತ ನಮ್ಗೇನು ಕಾರ್ಯಕ್ರಮ ಇದೆ, ಅದರಲ್ಲಿ ಬೇರೆ ಬೇರೆ ಸ್ಟೂಡೆಂಟ್ಸು ಎಲ್ಲ ಜಾತಿಯವರು ಕೂಡ ಇದರಲ್ಲಿ ಅವರು ಭಾಗವಹಿಸಬಹುದು. ಒಂದು ಭಾಷಣೆ ಕನ್ನಡ ಭಾಷೆಯಲ್ಲಿನೂ ಇರುತ್ತೆ.
ಆದರೆ.
ಬೇರೆ ಧರ್ಮದವ್ರಿಗೆ ನಿಮ್ಮದು ಏನು ಕಾರ್ಯಕ್ರಮಗಳು ಇದ್ದಾವೆ ಅಂತ. ಈಗ ಸುನ್ನಿ ದಾವತೆ ಇಸ್ಲಾಮಿಯ ಚಟುವಟಿಕೆ ಮತ್ತು ಇದ್ರದ್ದು ಕಾರ್ಯಕ್ರಮಗಳು ನೀವು ನೋಡಿದರೆ ಇದು ಬರೇ ಭಾಷಣ ಒಂದೇ ಅಲ್ಲ, ಇದರಲ್ಲಿ ಸಮಾಜ ಸೇವೆಗಳೂ ಇರ್ತಾವೆ. ನೀವು ಮಿಲಾದ್ ನಾವು ಕಾರ್ಯಕ್ರಮ ಮಾಡ್ತೀವಲ್ಲ, ಈಗ ಬರ್ತೀನಿ.
ಕನ್ನಡ ಭಾಷೆದಾಗ ಯಾಕೆ
ಈಗ ಕಾರ್ಯಕ್ರಮ ಸೇವೆ ಬೇರೆ ಬೇರೆ ಸಮುದಾಯಕ್ಕೆ ಬರೀ ಭಾಷಣ ಮುಖಾಂತರ ಒಂದೇ ಅಲ್ಲ, ಅದಕ್ಕೆ ಸಮಾಜ ಸೇವೆ, ಶಿಕ್ಷಣ ಬಗ್ಗೆ, ಅದೇ ರೀತಿ ಆಸ್ಪತ್ರೆಯನ್ನು ಕಟ್ಸೋದು. ಇದು ನಮ್ಮದು ಅಂತಾರಾಷ್ಟ್ರೀಯ ಚಳುವಳಿ, ಇಸ್ಲಾಮಿ ಚಳುವಳಿ, ಸುನ್ನಿ ದಾವತೆ ಇಸ್ಲಾಮಿ ಅಂತಿದೆ ಅಲ್ಲ, ಇದು ಬರೇ ಕಲಬುರಗಿ ಸೀಮಿತ ಮಾತ್ರ ಅಲ್ಲ, ಇದು ಇಡೀ ಪ್ರಪಂಚದ ಅನೇಕ ದೇಶಗಳಲ್ಲಿ ಕೆಲಸ ಮಾಡ್ತಾ ಇದೆ. ನೀವು ಇದ್ರದ್ದು ಓವರ್ ಆಲ್ ಚಟುವಟಿಕೆಗಳು ನೋಡಿದರೆ ಇದರಲ್ಲಿ ಆಸ್ಪತ್ರೆ ಕಟ್ಸೋದು ಇದೆ, ಸ್ಕೂಲ್ ಕಟ್ಸೋದಿದೆ, ಮತ್ತು ಫ್ಲಡ್ ಬಂದಾಗ, ಮಳೆ ಬಂದಾಗ, ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಅವ್ರಿಗೆ ಸಹಾಯ ಮಾಡೋದೂ ಇರುತ್ತೆ. ಮತ್ತು ನಮ್ಮದು ಉದ್ದೇಶ ಏನಿರುತ್ತೆ ಅಂತಂದರೆ, ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಆಡಿಯನ್ಸು ಮತ್ತು ಅತಿ ಹೆಚ್ಚು ಸಾರ್ವಜನಿಕರು ಉರ್ದು ಭಾಷೆ ಕೇಳೋರು ಇರ್ತಾರೆ. ಅದಕ್ಕಾಗಿ ನಾವು ಅತಿ ಹೆಚ್ಚು ಉರ್ದು ಭಾಷೆನಲ್ಲಿ ಇರುತ್ತೆ. ಮತ್ತು ಇನ್ನೊಂದು, ನಮ್ಮ ಬೇರೆ ಸಹೋದರರು ಇದಾರಲ್ಲ, ಯಾರು ಮುಸ್ಲಿಂ ಸಹೋದರರು ಬಿಟ್ಟು ಬೇರೆ ಧರ್ಮದವರು ಕೂಡ ಅವರೂ ಹಿಂದಿ ಅರ್ಥ ಮಾಡ್ಕೊತಾರೆ, ಉರ್ದು ಅರ್ಥ ಮಾಡ್ಕೊತಾರೆ. ಕೆಲವರು ನಮ್ಕಿನ್ನ ಚೆನ್ನಾಗಿ ಉರ್ದು ಮಾತಾಡ್ತಾರೆ. ಸೊ ಭಾಳಷ್ಟು ಸಂದರ್ಭಗಳಲ್ಲಿ ನಾವು ನೋಡ್ತೀವಿ, ಅವರೂ ನಮ್ಮ ಭಾಷಣಗಳು ಕೇಳಿ ಹತ್ರ ಬರ್ತಾರ ಮತ್ತು ಇಸ್ಲಾಂ ಧರ್ಮನ ಪಾಲನೆ ಮಾಡ್ತಾರ. ಆದರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಒಂದು ಸೆಷನ್ನು, ಒಂದು ಕಾರ್ಯಕ್ರಮ, ಒಂದು ಭಾಷಣೆ ಕನ್ನಡ ಭಾಷೆಯಲ್ಲಿ ಇರುತ್ತೆ. ನೀವು ಬೇರೆ ಬೇರೆ ಕಾರ್ಯಕ್ರಮ ನೋಡಿಕೊಂಡ್ರೆ. ಮತ್ತು ಅದೇ ರೀತಿ ಈಗ ಮಹಾರಾಷ್ಟ್ರದಲ್ಲಿ ಆದರೆ ಅಲ್ಲಿ ಮರಾಠಿ ಭಾಷೆಯಲ್ಲಿ ಇರುತ್ತೆ. ಅದೇ ರೀತಿ ಸೊ ಪೂರ್ತಿ ಭಾಷಣ ಇರಲ್ಲ, ಪೂರ್ತಿ ಒಂದಿನ ಭಾಷಣ ಇರಲ್ಲ, ಆದರೆ ಒಂದೊಂದು ಕಾರ್ಯಕ್ರಮ ಇರುತ್ತೆ ಸೆಕ್ಷನ್ ವೈಸ್.